ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ.
ಹಲೋ.
ಹಾಂ.
ಸರ್, ಇದು ಪಿಕಪ್ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಪಿಕಪ್ಪು.
ಗಾಡಿ.
ಹಾಂ.
ಮಾಡಲ್ ಎಷ್ಟು ಗಾಡಿ?
14 sir.
Owner?
Owner first owner.
Documents running ಐತನ ಗಾಡಿದು?
ಯಾವ ಊರು ಸರ್ ತಮ್ಮದು?
ನೀವೇ ಗಾಡಿ ಕಳ್ಸಿಕೊಟ್ಟಿದ್ರೆ ಯೂಟ್ಯೂಬಿಂದ ಮಾಡಿದ್ದು.
ಹಾಂ, ನಿನ್ನೆ ಸೆಲ್ಲಿಂಗ್ ಇದು ಅಲ್ಲ.
ಹಾಂ, ಹೌದೌದು.
ಹಾಂ ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಏನು ಸರ್?
ರನ್ನಿಂಗ್ ಓಡಿರೋದು ಗಾಡಿ?
ರನ್ನಿಂಗಾ?
ಹ್ಞೂ.
3,60,000 ಚಿಲ್ಲರೆ ಹೋಗಿದೆ ನೋಡಿ ಸರ್. ಕಳ್ಸಿದ್ದೀನಲ್ಲ ವಾಟ್ಸಪ್ಪಲ್ಲಿ ನಿಮಗೆಲ್ಲ ಡೀಟೇಲ್ಸು.
ಡೀಟೇಲ್ಸ್ ಎಲ್ಲ ಫೋಟೋಸ್ ಬಂದಿದೆ.
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನು?
ಗಾಡಿ ಕಂಡೀಷನ್ ಎಲ್ಲ ಫುಲ್ ಶೋರೂಮ್ ಕಂಡೀಷನ್ನೇ.
ಟೈರ್ ಎಷ್ಟು ಪರ್ಸೆಂಟ್ ಐತೆ ಟೈರ್ಗಳು?
ಫುಲ್ ಟೈರು ಚೆನ್ನಾಗಿದೆ.
ತೊಟ್ಟಿ ಎಲ್ಲ ಚೆನ್ನಾಗಿದೆ?
ನಾಲ್ಕು ನಾಲ್ಕು, ಹಾಂ, ಫುಲ್ ಫುಲ್ ಬಟನ್ ಐತೆ ಹಿಂದ್ಗಡೆ ಎರಡು.
ತೊಟ್ಟಿ ಚೆನ್ನಾಗೈತೆ. ಹ್ಞೂ.
ಫ್ರಂಟಲ್ಲಿ ಹಾಫ್ ಬಟನ್ ಐತೆ.
ಹ್ಞೂ ಹ್ಞೂ ಎಲ್ಲೈತೆ ಲೊಕೇಶನ್ ಗಾಡಿ?
ಲೊಕೇಶನ್ ನಿಮ್ಮದು, ತಮ್ಮದು ಯಾವ ಯಾವ ಊರು ಬರ್ತದೆ ಸರ್ ತಮ್ಮದು?
ನಮ್ದು ಬಂದು ಮೈಸೂರು.
ಮೈಸೂರಾ?
ಹ್ಞೂ.
ಇದು ಕೋಲಾರ ಹತ್ರ ಬರ್ತದೆ ಸರ್.
ಕೋಲಾರ.
ಕೋಲಾರ.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಐತಾ?
ಅದು ಕೋಲಾರಿಂದ ಒಂದು 30 ಕಿಲೋಮೀಟ್ರ್ ಬರಬೇಕು ಲೋಕಲ್.
ಲೋಕಲು. ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಒಂದು ನಿಮಿಷ ಸರ್, ಹಂಗೆ ಇರಿ. ಹೇಳಿ ಸರ್.
ರೇಟ್ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ಅಂದೆ?
ಹಲೋ.
ರೇಟ್ ಎಷ್ಟು ಹೇಳ್ತೀರಣ್ಣ ಗಾಡಿಗೆ?
ನಾವು 5.20 ಹೇಳ್ತಾ ಇದ್ದೀವಿ ಸರ್.
5.20. ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
5.5 ಹೇಳ್ತಾ ಇರೋದು, ಫೈನಲ್ 5.20 ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರ್. ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಂತ ಕಳಿಸ್ಕೊಡ್ತೀವಿ.
ನಿಮ್ಮ ಕಡೆಯಿಂದ ಹೆಚ್ಚು ಕಮ್ಮಿ ಅಂದ್ರೆ ಹೆಂಗೆ ಅದು?
ಮತ್ತೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಂತ ಒಂದು 5.20.
ಅರ್ಥ ಆಗಿಲ್ಲ ಸರ್.
ಏನಿಲ್ಲ, ಅಪ್ಡೇಟ್ ಮಾಡ್ತೀವಿ ಗಾಡಿನ ಚಾನಲ್ಗೆ.
ಹಾಂ.
ಒಂದು 5.20ಕ್ಕೆ ಮಾಡಿಕೊಡಿ.
ಎಷ್ಟು ಎಷ್ಟು?
5.20 ನೀವು ಹೇಳಿದ್ರಲ್ಲ, ರೇಟಿಗೆ ಮಾಡಿಕೊಡಿ ಅಣ್ಣ.
ಹಾಂ ಸರಿ, ಆಯಿತು.